ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ಥಂಬ್ನೇಲ್ ನೋಡಿಬಿಟ್ಟು ಗೊತ್ತಾಗಿರಬೇಕು. ಹೌದು, Navaratri ಯ ಕೆಲವು ರೀಲ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೆ, ನೋಡದೇ ಇರೋರು ನೋಡ್ಕೊಳ್ಳಿ. ಹಾಗೆ ಹೊಸ ವ್ಯೂವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Navaratri ಹಬ್ಬದ ಒಂದಿಷ್ಟು ಅಂದರೆ ಒಂದು Navaratri ಅಂದ ತಕ್ಷಣ ಗೊತ್ತಾಗೋದು ನಿಮಗೆ ಒಂಬತ್ತು ದಿನಗಳ ಒಂಬತ್ತು ರಾತ್ರಿ. ಒಂದು ನಮ್ಮ ಒಂದು ಹಿಂದೂ ಧರ್ಮದಲ್ಲಿ Navaratri, dasara, ವಿಜಯದಶಮಿ ಅಂತ ಹೇಳ್ಬಿಟ್ಟು ಆಚರಿಸ್ಕೊಳ್ತೀವಿ. karnataka ದಲ್ಲಿ ಬಂದುಬಿಟ್ಟು ಅದು dasara ಅಂತ ಹೇಳ್ಬಿಟ್ಟು ಮೈಸೂರಿನಲ್ಲಿ ವಿಶೇಷವಾಗಿ dasara ನ ಆಚರಿಸ್ತಾರೆ. ಈ ಸಲ ನಮ್ಮ ಊರಿನಲ್ಲಿ ನವರಾತ್ರ ನಮಸ್ಯ ಅನ್ನೋ ಒಂದು ಕಾರ್ಯಕ್ರಮ ಕೂಡ ನಡೀತು. ಹಾಗೆ Navaratri ಯಲ್ಲಿ ನಮ್ಮ ಊರಿನಲ್ಲಿ ಯಾವ ಥರದ ದೀಪಾಲಂಕಾರ, ಹಾಗೆ ದೇವಸ್ಥಾನಗಳಲ್ಲಿ ದೇವಿಯ ಅಂದರೆ ದುರ್ಗೆಯ ಒಂದು ಒಂಬತ್ತು ಅವತಾರವನ್ನು ತಾಳುವಂಥದ್ದನ್ನು ದೇವಸ್ಥಾನಗಳ ದೇವಿಯು ಕೂಡ ಯಾವ ಥರ ಅಲಂಕಾರಗೊಂಡಿದ್ಲು ಅನ್ನುವಂಥದ್ದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗನ್ನು ಹಾಕ್ತಾಯಿದ್ದೀನಿ. ನಮ್ಮೂರಂತೂ ಕಣ್ ತುಂಬಿಕೊಳ್ಳೋ ಥರ ದೀಪಾಲಂಕಾರ ಆಗಿತ್ತು. dasara ದ ವಿಶೇಷ, Navaratri ಯ ಒಂದು ವಿಶೇಷವಾಗಿ ದೇವಿಯನ್ನು ನೋಡಿಕೊಂಡು ಎಷ್ಟು ಸರಿ ನೋಡಿದರೂ ಕಣ್ ತುಂಬೋ ಥರ ಕಾಣಿಸ್ತಾ ಇರೋವಂಥ ಒಂದು ದೇವಿ ರೂಪ, ಹಾಗೆ ದೀಪಾಲಂಕಾರ ಕೂಡ ತುಂಬಾ ಚೆನ್ನಾಗಿತ್ತು. Navaratri ಅಂತಂದರೆ ಒಂಬತ್ತು ದಿನ ಒಂಬತ್ತು ರೂಪ, ಅಂದರೆ ದುರ್ಗೆ ದೇವಿ ಒಂಬತ್ತು ರೂಪವನ್ನು ತಾಳ್ಬಿಟ್ಟು ಆ ಒಂದು ರೂಪವನ್ನು ನಾವು ಪೂಜಿಸುವಂಥ ಒಂದು ಹಬ್ಬವಾಗಿದೆ. ಹಾಗೆ ನವರಾತ್ರ ನಮಸ್ಯದು ಒಂದು ವಿಡಿಯೋ ಕೂಡ ಹಾಕಿದ್ದೀನಿ, ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಬಿಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಮೊದಲ ದಿವಸ Navaratri ಶೈಲಪುತ್ರಿ ಅಂತ ಹೇಳಿಬಿಟ್ಟು ದುರ್ಗಾದೇವಿಯ ಮೊದಲ ರೂಪ. ದೇವಿ ಗೂಳಿಯ ಮೇಲೆ ಸವಾರಿ ಮಾಡ್ತಾಳೆ, ತನ್ನ ಬಲಗೈಯಲ್ಲಿ ತ್ರಿಶೂಲವನ್ನು ಹಿಡ್ಕೊಂಡಿರ್ತಾಳೆ ಅನ್ನುವಂಥ ಒಂದು ರೂಪ, ಆದಿಶಕ್ತಿ ಅಂತ ಕೂಡ ಹೇಳ್ತಾರೆ. ಸಂಭ್ರಮ ಅಲ್ವಾ ಎಲ್ಲದು ದೇವಸ್ಥಾನಗಳಿಗೆ ಹೋಗೋದು ಅಂತ ಹೇಳ್ಬಿಟ್ಟು ನಾನು ಕೆಲವೊಂದು ದೇವಸ್ಥಾನಗಳಿಗೆ ಹೋಗಿದ್ದೆ Navaratri ಯ ಸಂದರ್ಭದಲ್ಲಿ. ಇದು ಮೊದಲ ದಿನದ Navaratri. ಇಲ್ಲಿ ನಾನು ಮೊದಲನೇ ದಿನ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಹೋಮ ಹವನ ಎಲ್ಲ ನಡೀತು. ಸೊ ಆ ವಿಡಿಯೋನ ಹಾಕಿದ್ದೀನಿ, ನೋಡ್ಕೊಬನ್ನಿ.
ಮಾಡ್ಕೊಡ್ತೀನಿ.
ದೇವಿಯ ಪೂಜೆ ಕೂಡ ಆಯಿತು. ಹಾಗೆ ಅಲ್ಲಿ ಬಂದ ಭಕ್ತಾದಿಗಳೆಲ್ಲ ದೇವಿಗೆ ಮಡ್ಲಕ್ಕಿ ತುಂಬುವಂಥ ಒಂದು ಪದ್ಧತಿ ಕೂಡ ಇದೆ. ಹಾಗೆ ವಿಶೇಷವಾದ ಪೂಜೆ ಸೇವೆಗಳನ್ನು ಕೂಡ ಮಾಡಿಸುವಂಥದ್ದಿದೆ, ಅದು ಕೂಡ ಆಯಿತು. ನಂತರ ಅವತ್ತಿನ ರಾತ್ರಿಯಲ್ಲಿ ಶ್ರೀ ಮಾರಿಕಾಂಬ ದೇವಸ್ಥಾನ ತವರು ಮನೆ. ಇಲ್ಲಿ ಒಂಬತ್ತು ದಿನ ಅಂತಂದರೆ ಮೊದಲಿಗೆ ಶೈಲಪುತ್ರಿ ಮೊದಲನೆಯ ದಿನದ ಒಂದು ಅಲಂಕಾರ, ಅರಿಶಿಣ ಕುಂಕುಮ ಇದರ ಅಲಂಕಾರ ತವರು ಮನೆಯಲ್ಲಿ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡೋದಕ್ಕೆ ತುಂಬಾ ಖುಷಿ, ಮತ್ತೆ ಮತ್ತೆ ದೇವಿನ ನೋಡ್ತಾ ಇರೋಣ, ಕಣ್ ತುಂಬ್ಕೊಳ್ಳೋಣ ಅನ್ನುವಂಥ ಅನ್ನಿಸೋ ಹಾಗೆ ದೇವಿ ಕಾಣಿಸ್ತಾ ಇತ್ತು. ಈ ದೇವಸ್ಥಾನ ಬಂದ್ಬಿಟ್ಟು ಮಾರಿಕಾಂಬ ದೇವಿಯ ಗಂಡನ ಮನೆ. ಇಲ್ಲಿ ಮೊದಲ ದಿವಸ ಅಂತಂದರೆ ಶೈಲಪುತ್ರಿಯ ಅಂತಂದರೆ ಗೂಳಿಯ ಮೇಲೆ ಹೇಗೆ ಸವಾರಿ ಮಾಡ್ತಾಳೆ ದೇವಿ, ಬಲಗೈಯಲ್ಲಿ ತ್ರಿಶೂಲವನ್ನು ಹೇಗೆ ಇಟ್ಕೊಳ್ತಾಳೆ ಅನ್ನುವಂಥದ್ದು ಸೇಮ್ ಅದೇ ಥರ ಮಾಡಿದರು. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ದೇವಿನ ನೋಡೋದಕ್ಕೆ. ಎಷ್ಟು ಕಣ್ ತುಂಬಿಕೊಂಡ್ರೂ ಸಾಲೋದಿಲ್ಲ, ದೇವಿನ ನೋಡ್ತಾನೆ ಇರಬೇಕು ಅಂತ. ಆದರೆ ಭಕ್ತಾದಿಗಳು ತುಂಬಾ ಇರೋದ್ರಿಂದ ನಮಗೆ ತುಂಬ ಪಟ್ ಬೇಗ ಹೋಗಿ ಬೇಗ ದರ್ಶನ ಮಾಡಿ ಬೇಗ ಕೈ ಮುಗಿದು ಬರಬೇಕಾಯ್ತು. ಆದರೂ ಆ ದೇವಿಯ ಆಶೀರ್ವಾದನ ತಗೊಂಡು ತುಂಬಾ ಖುಷಿ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಈ ನಾನು ಮಾಡಿರುವಂಥದ್ದು ಮೊದಲನೇ ದಿನದಾದರೆ ಎರಡನೇ ದಿನ ಹೋಗ್ಲಿಕ್ಕಾಗಲಿಲ್ಲ. ಎರಡನೇ ದಿನದ ಅಲಂಕಾರದ ಫೋಟೋಸ್ಗಳನ್ನು ಹಾಕ್ಕೊಂಡಿದ್ದೀನಿ. ಎರಡನೇ ದಿನ ಬಂದುಬಿಟ್ಟು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವಂಥದ್ದು, ದುರ್ಗಾದೇವಿಯ ಎರಡನೇ ಅವತಾರ, ಶಿವನನ್ನು ಪಡೆಯಲು ಕಠಿಣ ತಪಸ್ಸು ಮಾಡಿದ ಪಾರ್ವತಿಯ ರೂಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು. Navaratri ಯ ಮೂರನೇ ದಿನ ಚಂದ್ರಘಂಟಾ ದೇವಿ ಅಂತ ಹೇಳ್ತಾರೆ, ಮೂರನೇ ಅವತಾರ. ಹಣೆಯ ಮೇಲೆ ಚಂದ್ರ ಅಂದರೆ ಅರ್ಧಚಂದ್ರನ ಚಿಹ್ನೆ ಇರೋದು, ಹಾಗೆ ಧೈರ್ಯ ಶೌರ್ಯ ಶಾಂತಿಯ ಪ್ರತೀಕ ಅಂತ ಹೇಳ್ತಾರೆ. ಸೊ ಚಂದ್ರಘಂಟಾ ದೇವಿಯ ಒಂದು ರೂಪ. ಮೂರು ದಿವಸದ ಒಂದು ವ್ಲಾಗನ್ನು ಹಾಕಿದ್ದೇನೆ. ಇನ್ನು ಉಳಿದ ದಿನಗಳದ್ದು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ ವ್ಯೂವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವೀಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.